ಹಾಯ್ ಎಲ್ರಿಗೂ ನಮಸ್ಕಾರ. Welcome back to all Sansitharaj YouTube channel. ಇವತ್ತಿನ ಕಂಟೆಂಟ್ ಏನಂತ ಎಲ್ಲರೂ ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರ. ಅದೇ ರೀತಿ ಎಲ್ರಿಗೂ ಗೋಕಾಕ್ ಗ್ರಾಮ ದೇವತೆ ಲಕ್ಷ್ಮೀ ದೇವಿಯ ಜಾತ್ರಾ ಮಹೋತ್ಸವಕ್ಕೆ ಸ್ವಾಗತ. ಲಕ್ಷ್ಮೀ ದೇವಿಯ ಜಾತ್ರಾ ಮಹೋತ್ಸವದ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ನ ಇನ್ನೂ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹತ್ತು ವರ್ಷಗಳ ಬಳಿಕ ನಡೆಯುವ ಗೋಕಾಕ್ ಗ್ರಾಮ ದೇವತೆಯರ ಜಾತ್ರೆಯು ಸೋಮವಾರ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಮಂಗಳವಾರ ದಿನಾಂಕ ಎಂಟು ಏಳು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಜರುಗುವುದು. ಆದ ಕಾರಣ ಭಕ್ತಾದಿಗಳು ನಮ್ಮೂರ ಗ್ರಾಮ ದೇವತೆ ಜಾತ್ರೆಗೆ ಬಂದು ಶ್ರೀ ಮಹಾಲಕ್ಷ್ಮಿಯವರ ಕೃಪಾಶೀರ್ವಾದ ಪಾತ್ರರಾಗಬೇಕೆಂದು ಬಯಸುತ್ತೇನೆ. ಅದೇ ರೀತಿ ಇವತ್ತು ಸೋಮವಾರ ದಿನಾಂಕ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ದ್ಯಾಮವ್ವ ದೇವಿಯರನ್ನು ಜೀನ್ಗಾರ್ ಮನೆಯಿಂದ ಸಂಜೆ ನಾಲ್ಕು ಗಂಟೆಗೆ ಹೊರಟು ಅಂಬಿಗರ ಓಣಿಯಲ್ಲಿ ಪದ್ಧತಿಯ ಪ್ರಕಾರ ಕೂರಿಸಿದರು. ಇವಾಗ ನೀವೆಲ್ಲರೂ ಇವತ್ತಿನ ಕಾರ್ಯಕ್ರಮವನ್ನು ನೋಡಿದ್ರಿ. ಅದೇ ರೀತಿ ನಾಳೆ ಮಂಗಳವಾರ ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಮಹಾಲಕ್ಷ್ಮೀ ದೇವಿಯರಿಗೆ ಅಭಿಷೇಕ ಹಾಗೂ ಪೂಜಾ, ಮಧ್ಯಾಹ್ನ ಪುನಃ ಪುರಜನರಿಂದ ನೈವೇದ್ಯ ಮತ್ತು ರಾತ್ರಿ ಮದ್ದು ಹಾರಿಸುವುದು ಮತ್ತು ದೇವಿಯ ಹೊನ್ನಾಟ ಬೆಳಗಿನವರೆಗೆ ಇರುತ್ತದೆ. ಅದೇ ರೀತಿ ಬುಧವಾರ ದಿನಾಂಕ ಎರಡು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ದ್ಯಾಮವ್ವ ದೇವಿಯರನ್ನು ತೇರಿನಲ್ಲಿ ಕೂಡಿಸುವುದು. ಮಧ್ಯಾಹ್ನ ಎರಡು ಗಂಟೆಗೆ ಸೋಮವಾರ ಪೇಟೆಯಿಂದ ಹೊರಟು ಸಂಜೆ ಆರು ಗಂಟೆಗೆ ಶ್ರೀ ದ್ಯಾಮವ್ವ ದೇವಿ ಗುಡಿಗೆ ಬರ್ ಬರುವುದು. ಹಾಗೂ ಗುರುವಾರ ದಿನಾಂಕ ಮೂರು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಎರಡೂ ತೇರುಗಳು ಮಧ್ಯಾಹ್ನ ಎರಡು ಗಂಟೆಗೆ ಶ್ರೀ ದ್ಯಾಮವ್ವನ ಗುಡಿಯಿಂದ ಹೊರಟು ಚೌಧರಿ ಕೂಟಕ್ಕೆ ಬರುವುದು. ರಾತ್ರಿ ಬಯಲಾಟ ಹಾಗೂ ಮದ್ದು ಹಾರಿಸುವುದು. ಹಾಗೂ ಶುಕ್ರವಾರ ದಿನಾಂಕ ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ತೇರು ಚೌಧರಿ ಕೂಟದಿಂದ ಶ್ರೀ ಮೇರಕನಟ್ಟಿ ಶ್ರೀ ಬಡ ಮಹಾಲಕ್ಷ್ಮಿ ಗುಡಿಗೆ ಹನ್ನೊಂದು ಗಂಟೆಗೆ ಹೋಗುವುದು. ಎರಡನೆಯ ತೇರು ಸಂಜೆ ನಾಲ್ಕು ಗಂಟೆಗೆ ಚೌಧರಿ ಕೂಟದಿಂದ ಊರೊಳಗಿನ ಶ್ರೀ ಮಹಾಲಕ್ಷ್ಮಿ ಗುಡಿಗೆ ಹೋಗುವುದು. ರಾತ್ರಿ ಬಯಲಾಟ ಮದ್ದು ಹಾರಿಸುವುದು ವಿಶೇಷವಾಗಿ ಜರುಗ್ತೈತಿ. ಅದೇ ರೀತಿ ಶ್ರೀ ವಾಲ್ಮೀಕಿ ಕ್ರೀಡಾಂಗಣದಲ್ಲಿ ರಾತ್ರಿ ಎಂಟೂವರೆಗೆ ಮದ್ದು ಹಾರಿಸುವ ಕಾರ್ಯಕ್ರಮ ನಡಿತೈತಿ. ಸೊ ಶನಿವಾರ ದಿನಾಂಕ ಐದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಪುರಜನರಿಂದ ನೈವೇದ್ಯ ಕೊಡುವುದು, ಸೈಕಲ್ ಷರ್ತು, ಜೋಡೆತ್ತಿನ ಗಾಡಿ ಷರ್ತು, ಕುದುರೆ ಷರ್ತು, ಎರಡು ಕೋಣಗಳನ್ನು ಶ್ರೀ ಮಹಾಲಕ್ಷ್ಮಿ ಗುಡಿಗೆ ನಮಸ್ಕಾರ ಮಾಡಿಸುವುದು, ರಾತ್ರಿ ಬಯಲಾಟ ಹಾಗೂ ಮದ್ದು ಹಾರಿಸುವುದು. ಹಾಗೂ ರವಿವಾರ ದಿನಾಂಕ ಆರು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಟಗರಿನ ಕಾಳಗ, ಎತ್ತುಗಳ ಕಲ್ಲು ಜಗ್ಗಿಸುವ ಷರ್ತು, ಎರಡು ನಿಮಿಷದ ತೆರೆಬಂಡಿ ಷರ್ತು, ಕುಸ್ತಿಗಳು ಮತ್ತು ಗೀಗಿ ಪದಗಳು, ಬಯಲಾಟ ಜರುಗುವುದು. ಹಾಗೂ ಸೋಮವಾರ ದಿನಾಂಕ ಏಳು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಕಲ್ಲು ಉಸುಕಿನ ಚೀಲ ಕೂಡ ವೈಗರ್ ಶತ್ರು ಜರುಗುವುದು ಹಾಗೂ ಕುಸ್ತಿಗಳು. ಅದೇ ರೀತಿ ಮಂಗಳವಾರ ದಿನಾಂಕ ಎಂಟು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಗ್ರಾಮದ ಎಲ್ಲ ದೇವರುಗಳಿಗೆ ಪುರಜನರಿಂದ ನೈವೇದ್ಯ ಕೊಡಲಾಗುವುದು. ಹೀಗೆ ಈ ರೀತಿ ಎಲ್ಲ ಕಾರ್ಯಕ್ರಮಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ನ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ.